ನೋಡ್ಬೋದು, ಈ ಫಿಶನ್ನು ಚೆನ್ನಾಗೆ ತವಾ ಫ್ರೈ ಆಗಿದೆ. ಮೀನು ಫ್ರೈನೂ ಮಾಡ್ಕೊಂಬಿಡೋಣ. ಫಿಶ್ ಫ್ರೈ ಮಸಾಲಾನ ಹಾಕ್ಕೊಳ್ತಾ ಇದ್ದೇವೆ. ಆಲ್ರೆಡಿ ನಾನು ಫಿಶ್ ಫ್ರೈ ಹಾಕಿದ್ದೀನಿ, ಇನ್ನೊಮ್ಮೆ ಮಾಡ್ತಾ ಇದ್ದೀನಿ. ಇದು ಯಾವ ಮೀನು ಗೊತ್ತಾ? ಯಾವ ಮೀನು ಪ್ರವೀಣ ಇದು? ರಾಣಿ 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 ಮೀನು.
ಅದ್ರ ಜೊತೆಗೆ ಅಂಜಲು.
ಹಾಂ, ಅದ್ರ ಜೊತೆಯಲ್ಲಿ ಅಂಜಲ್ಲಿದೆ.
ಅಂಜಲಲ್ಲ, ಸಾರಿ, ಇದು ಗಾರ್ಫಿಶ್, ಗಾರ್ಫಿಶ್.
ಯಾವ್ದು? ಗಾರ್ ಫಿಶ್ಶು, ಗಾರ್ ಫಿಶ್ ಇದೆ, ಒಂದು ಎರಡು ಅಂಜಲು ಇದೆ, ಎಲ್ಲ ಮಿಕ್ಸ್. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೇವೆ. ಒಳ್ಳೆ ಮಸಾಲ ಹಾಕಿ ಒಂದು 10ರಿಂದ 15 ನಿಮಿಷ ಇಟ್ಟರೆ.
ಲೈಮ್ ಇದ್ರೂ ಆಗುತ್ತೆ, ಇದ್ದಿದ್ರೆ
ಲೆಮನ್ ಹಾಕ್ಬಿಡೋಣ.
ಯಾವುದು ಆಗುತ್ತೆ.
ಓಕೆ, ಲೆಮನೇ ಹಾಕೋಣ. ಒಂದು ಲೆಮನ್ ಹಾಕ್ಬಿಡೋಣ. ಈಗ ಸಾರು ಆಫ್ ಮಾಡಿಬಿಡೋಣ ಅಲ್ಲ?
ಸ್ವಲ್ಪ ಇದು ಹಾಕು, ಸೌಂಡ್ ಹಾಕು.
ಸೌಂಡ್ ಜೋರು ಬರ್ತಿದೆ.
ಸೈಡಲ್ಲಿ.
ಓಕೆ.
ಪೋಸ್ಟ್ ಮಾಡಿಡು. ಪೋಸ್ಟ್ ಮಾಡಿಡು.
ಈಗ ಸ್ವಲ್ಪ ಅರ್ಶಿನದ ಪುಡಿನೂ ಹಾಕ್ಕೊಂಡಿದ್ದೀವಿ. ಉಪ್ಪು ಖಾರ ಹಾಕ್ತಿಲ್ಲ, ಮಸಾಲೆನಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ. ಹಾಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಸಾಲೆನ ಮಿಕ್ಸ್ ಮಾಡ್ಕೊಂಬಿಡೋಣ. ಮೀನಿಗೆ ಚಂದ ಮಸಾಲೆ ಹಿಡಿಯೋ ರೀತಿ ಮಿಕ್ಸ್ ಮಾಡೋಣ.
ಸ್ವಲ್ಪ ವಾಟರ್.
ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಮೀನಿಗೆ ಹಿಡಿಬೇಕು ಮಸಾಲ, ಆ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ನೋಡಿ ಹಾಕ್ಕೊಳ್ಳಿ ಸ್ವಲ್ಪ ಸ್ವಲ್ಪ.
ಬೇರೆ ಯಾವುದಾದ್ರು ಪ್ಲೇಟ್ ಇದೆಯಾ? ಮೀನು ತುಂಬ ಗಟ್ಟಿಯಾಗಿಬಿಟ್ರೆ ಮಸಾಲೆ ಹಿಡ್ಕೊಂಡ್ಬಿಟ್ರೆ, ದಪ್ಪ ಆಗಿಬಿಟ್ಟು ಮಸಾಲೆ ಹಿಡ್ಕೊಂಡ್ಬಿಟ್ರೆ ಆಮೇಲೆ ಮೀನಲ್ಲಿ ಹಂಗೇನೆ ಇರುತ್ತೆ.
ಹಾಂ. ಹಾಂ.
ರವಿಯವ್ರು ಬರ್ತಾರೆ ನಾಡ್ದು.
ಹಾಗೆ ಈಗ ಒಂದೊಂದೇ ಮೀನಿಗೆ ಮಸಾಲೆ ಹಾಕ್ಬಿಡೋಣ.
ಇದಕ್ಕೆ ಹಾಕ್ಲಾ?
ಚೆನ್ನಾಗೆ ಈ ರೀತಿ
ಹಾಕ್ಲಾ?
ಅಪ್ಲೈ ಮಾಡೋಣ ಮಸಾಲೆನ. ಚೆನ್ನಾಗಿ ಈ ರೀತಿ ಘಾಟು
ಘಾಟಲ್ಲ, ಕರ್ಬೇವು ಸೊಪ್ಪು.
ಅಂತ ಆಮೇಲೆ ಹಾಕಿದ್ರೆ ಆಯಿತು. ಎಲ್ಲ ಮೀನಿಗೂ ಈ ರೀತಿ ಮಸಾಲೆ ಹಾಕಿ ಇಟ್ಬಿಡೋಣ. ಈಗ
ತುಂಬ ದಪ್ಪ ಇಲ್ಲ.
ತೆಳು ಮಸಾಲೆ ಹಾಕೋಣ. ತುಂಬ ದಪ್ಪ ಹಾಕಿದ್ರೆ ಹಾಗಾಗಿ ಮಸಾಲೆ ಅಂಟುತ್ತೆ ಅಲ್ಲ, ಹಾಗಾಗಿ ನೋಡ್ಬೋದು ಎಲ್ಲ ಬಾಣಲೆ ಖಾಲಿ, ಎಲ್ಲ ಮೀನಿಗೆ ಮಸಾಲೆ ಹಾಕಾಗಿದೆ. ರಾಣಿ ಮೀನು ನೋಡಿ ಆಯಾಗಿ ಮಲ್ಕೊಂಡೈತೆ, ಮಸಾಲೆ ಎಲ್ಲ ಹಾಕಿದೆ.
ನಿಮ್ ಕಡೆ ದಸರಾ ಇಲ್ವಲ್ಲ? ಇದೆಯಾ? ಮಂಗಳೂರಲ್ಲಿ ಇದೆಯಾ? ಹಾ, ಅಲ್ಲೆಲ್ಲ ಮಾಡ್ತಾರ. ನಾನು ಹೋಗಿದ್ ವರ್ಷ ಮಾಡ್ಕೊಂಡಿದ್ದೆ ಗೊತ್ತಾ?
ಮೀನೆಲ್ಲ ಮಸಾಲೆ ಹಾಕಿದ್ದೀವಿ ನೋಡಿ ಮೀನಿಗೆಲ್ಲ.
ಏನ್ ಮಾಡೋದು ಗೊತ್ತಾ? ಈಗ ನಮ್ಮೂರಿದೆಯಲ್ಲ, ಕೆಲವೂರಿಂದ ಇಲ್ಲಿಗೆ 50 ಕಿಲೋಮೀಟ್ರು.
ಸ್ವಲ್ಪ
ಅಲ್ಲಿಂದ
ತವ ಬಿಸಿಗಿಟ್ಟಿದ್ದೀನಿ, ಎಣ್ಣೆನೂ ಹಾಕಿದ್ದೀನಿ. ಈಗ ಮೀನು ಹಾಕ್ಕೊಂಬಿಡೋಣ.
ಇರು ಇರು ಇರು, 1 ಮಿನಿಟ್.
ಮೀನು ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ
ಎಲ್ಲಿದ್ದಾನಂತ ಪ್ರಿಯಾ?
ಹೋಯ್ತು.
ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಬಿಡೋಣ ಎಣ್ಣೆಯಲ್ಲಿ. ಈಗ ಒಂದೊಂದೇ ಮೀನು ಹಾಕೋಣ. ಚೆನ್ನಾಗೆ ತವಾ ಫ್ರೈ ಮಾಡಿಬಿಡೋಣ. ಇದು ಇನ್ನೊಮ್ಮೆ ಟರ್ನ್ ಮಾಡಿ ಇನ್ನೊಂದು ಸತಿ ಹಾಕಿದ್ದೀವಿ. ಚೆನ್ನಾಗಿ ಫ್ರೈ ಆಗ್ತಿದೆ ತವಾ ಫ್ರೈ. ನೋಡ್ಬೋದು ಫಿಶ್ ರೆಡಿ ಇದೆ. ಹಾಗೆ ಇದು ಇನ್ನೊಂದು ಫಿಶು ಹಾಕಿದ್ದೀವಿ, ಅದು ರೆಡಿ ಆಗ್ತಿದೆ. ಸೊ ತಿನ್ನಲು ಸಿದ್ಧ, ರುಚಿಯಾಗಿರುವಂಥ ಫಿಶ್ಶು ಫ್ರೈ ರೆಡಿ ಆಗ್ತಾ ಇದೆ ನೋಡಿ.
ಯಾರು?
ನೋಡ್ಬೋದು, ಈ ಫಿಶನ್ನು ಚೆನ್ನಾಗೆ ತವಾ ಫ್ರೈ ಆಗಿದೆ. ನೋಡಿದ್ರಲ್ಲ, ಎಷ್ಟು ಈಸಿ ಫಿಶ್ ಫ್ರೈ ಮಾಡ್ಕೊಬೋದು ಅಂತ ಹೇಳಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈಸಿ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you, bye.